ನೀರಾವರಿ ಯೋಜನೆಗಳು ಯಾವೆಲ್ಲ ಇದ್ದಾವೆ ಅಲ್ಲೆಲ್ಲವೂ ಕೂಡ ಅಕ್ರಮ ಕೇಳಿ ಬರ್ತಾ ಇದೆ. ಆದ್ರೆ ಈ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ಅದ್ಯಾವುದನ್ನ ಕೂಡ ಇವರು ಪಾಲಿಸಿಲ್ಲ. ಸರ್ಕಾರದ ಅನುಮೋದನೆಯೇ ಇಲ್ಲದೆ ಹೆಚ್ಚುವರಿ ಹಣವನ್ನ ಬಳಸಿಕೊಂಡಿದ್ದಾರೆ. ಕರ್ನಾಟಕ ನೀರಾವರಿ ನಿಗಮ ಕರ್ತವ್ಯ ಲೋಪವನ್ನ ಎಸಗಿದೆ. ಏಳ್ನೂರ ಎರಡು ಕೋಟಿ ಹಣವನ್ನ ಹೆಚ್ಚುವರಿಯಾಗಿ ಇದಕ್ಕೆ ಬಳಸಿಕೊಳ್ಳಲಾಗಿದೆ. ಆದ್ರೆ ಈ ಏಳ್ನೂರ ಎರಡು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಏನ್ ಬಳಸ್ಕೊಂಡಿದ್ದಾರೆ ಅದಕ್ಕೆ ಯಾರದ್ದೇ ಅನುಮತಿ ಇಲ್ಲ, ಯಾರದ್ದೇ ಅನುಮೋದನೆ ಇಲ್ಲದೆ ಈ ಪ್ರಾಜೆಕ್ಟ್ ಅನ್ನ ಹೆಚ್ಚುವರಿಗೆ ಹಣವನ್ನ ಬಳಸ್ಕೊಂಡಿದೆ ಕರ್ನಾಟಕ ನೀರಾವರಿ ನಿಗಮ. ಎಷ್ಟು ಹಣ ಆಗಿತ್ತು, ಎಷ್ಟು ಹಣ ಹೆಚ್ಚುವರಿಯಾಗಿ ಇವರು ಖರ್ಚನ್ನ ಮಾಡಿದ್ದಾರೆ, ಆಗ್ಲೂ ಕೂಡ ಆರ್ಥಿಕ ಇಲಾಖೆ ಮತ್ತೆ ಗಮನಕ್ಕೆ ತಂದಿತ್ತು, ನೀವು ಇದರ ಬಗ್ಗೆ ಮಾಹಿತಿಯನ್ನ ಕೊಡಿ, ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನ ತೆಗೆದುಕೊಳ್ಳಿ ಅಂತ. ಆದ್ರೆ ನಿಗಮ ಇದ್ಯಾವುದಕ್ಕೂ ಕೇರ್ ಮಾಡಿರ್ಲಿಲ್ಲ. ಈ ಟ್ವೀಟ್ ಸಮರದ ನಡುವೆ ನಮಗೆ ಸಿಕ್ಕಂತ ದಾಖಲೆಯ ಪ್ರಕಾರ ಇದು ನಡೆದಿರೋದು ಬಿಜೆಪಿಯ ಅವಧಿಯಲ್ಲಿ. ಈ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ತೆಗೆದುಕೊಳ್ಳದೇ ಇರೋದು, ಇದೆಲ್ಲದರ ನಡುವೆ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ಭಾರಿ ಅಕ್ರಮ ನಡೆದಿದೆ ಅನ್ನೋದು ಸದ್ಯ ಈ ದಾಖಲೆಯೇ ಹೇಳ್ತಾ ಹೋಗ್ತಾ ಇದೆ. ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ಕೋವಿಡ್ ಸಂದರ್ಭದಲ್ಲಿ ಈ ಹಿಂದಿನ ಬಿಜೆಪಿ ಸರ್ಕಾರ ಯಾವ ರೀತಿ ಹಣವನ್ನ ಲೂಟಿ ಮಾಡಿದೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಈ ವಾರ ಕೂಡ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮಗೆ ದಾಖಲೆ ಸಮೇತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕರ್ನಾಟಕ ಏಕೀಕರಣಗೊಂಡ ನಂತರದಲ್ಲಿ ಸರ್ಕಾರದಿಂದ ಕೈಗೊಂಡಂತಹ ನೀರಾವರಿ ಯೋಜನೆಗಳೇನಿದ್ದಾವೆ, ಈ ಎಲ್ಲಾ ಯೋಜನೆಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿ ಅಕ್ರಮದ ವಾಸನೆ ಕೇಳಿ ಬರ್ತಾನೆ ಇತ್ತು. ಫಾರ್ ಎಕ್ಸಾಂಪಲ್, ಎತ್ತಿನಹೊಳೆ ಯೋಜನೆ ಇರ್ಬೋದು, ಭದ್ರಾ ಮೇಲ್ದಂಡೆ ಯೋಜನೆ ಇರ್ಬೋದು, ಏತ ನೀರಾವರಿ ಯೋಜನೆ ಇರ್ಬೋದು, ಹೀಗೆ ಸಾಕಷ್ಟು ಯೋಜನೆಗಳಲ್ಲಿ ಅಕ್ರಮ ಆಗಿದೆ. ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚುವರಿ ಹಣವನ್ನ ತೆಗೆದುಕೊಂಡಿದ್ದಾರೆ, ಈ ಯೋಜನೆಯಲ್ಲಿ ಎಂತಿಷ್ಟು ಕರ್ತವ್ಯ ಲೋಪ ಆಗಿದೆ, ಈ ರೀತಿ ಸಾಕಷ್ಟು ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇತ್ತು. ಸದ್ಯಕ್ಕೆ ಅಂಥದ್ದೇ ನೀರಾವರಿ ಯೋಜನೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ಕಂಡು ಬಂದಿದೆ, ಅಕ್ರಮ ಎಸಗಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ಮುನ್ನೆಲೆಗೆ ಬಂದಿರುವಂತಹ ವಿಚಾರ uppertungaproject, ತುಂಗಾ ಮೇಲ್ದಂಡೆ ಯೋಜನೆ ಬಗ್ಗೆ. ಈ ತುಂಗಾ ಮೇಲ್ದಂಡೆ ಯೋಜನೆಯ ಬಗ್ಗೆ ಏನ್ ಅಕ್ರಮ ಆಗಿದೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಮುಂಚೆ ಏನಿದು ತುಂಗಾ ಮೇಲ್ದಂಡೆ ಯೋಜನೆ, ಈ ಯೋಜನೆಯನ್ನ ಯಾಕೆ ತಂದ್ರು, ಯಾರಿಗೆ ಸಹಾಯ ಆಗ್ಲಿ ಅಂತ ತಂದ್ರು ಅಂತ ಹೇಳಿ ನಾನು ನಿಮ್ಗೆ ಹೇಳ್ತೀನಿ. ಶಿವಮೊಗ್ಗ, ದಾವಣಗೆರೆ, ಹಾವೇರಿ ಭಾಗದ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಸರ್ಕಾರ ಈ ತುಂಗಾ ಮೇಲ್ದಂಡೆ ಯೋಜನೆಯನ್ನ ತಂತು. ಶಿವಮೊಗ್ಗದಲ್ಲಿ ಅಡಿಕೆ ಬೆಳೆಗಾರರು ಜಾಸ್ತಿ ಇದ್ದಾರೆ, ಅವರಿಗೆ ಸತತವಾಗಿ ಮೂರು ತಿಂಗಳು ನೀರು ಬೇಕಾಗುತ್ತೆ, ಹೀಗಾಗಿ ಅವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ತುಂಗಾ ಮೇಲ್ದಂಡೆ ಯೋಜನೆಯನ್ನ ತಂತು. ಅದರ ಜೊತೆಗೆ ದಾವಣಗೆರೆಯು ಕೂಡ ಬಯಲು ಸೀಮೆ ಆಗಿರೋದ್ರಿಂದ ಅಲ್ಲಿ ಭತ್ತವನ್ನ ಬೆಳೀತಾರೆ, ಹೀಗಾಗಿ ಅವರಿಗೆ ನೀರಾವರಿ ಅವಶ್ಯಕತೆ ಇದೆ, ಅದಕ್ಕೋಸ್ಕರನೂ ಈ ಯೋಜನೆಯನ್ನ ತಂತು. ಹಾಗೆ ಮುಂದಕ್ಕೆ ಹೋದ್ರೆ ಹಾವೇರಿ, ಅದು ಮಳೆಯಾಶ್ರಿತ ಪ್ರದೇಶ, ಹೀಗಾಗಿ ಅವ್ರಿಗೆ ಅತಿ ಹೆಚ್ಚು ನೀರಿನ ಅವಶ್ಯಕತೆ ಇದೆ. ಈ ಮೂರು ಜಿಲ್ಲೆಗಳಿಗೆ ಈ ನೀರನ್ನ ಹರಿಸೋದು ಜೊತೆಗೆ ಅಲ್ಲಿನ ರೈತರಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಗೊಳಿಸುವಂತ ಉದ್ದೇಶದಿಂದ ಈ uppertunga project ಅನ್ನ ಸರ್ಕಾರ ಕೈಗೆತ್ಕೊಳ್ತು. ಎಂಬತ್ತು ಸಾವಿರದ ನಾನೂರ ತೊಂಬತ್ತ ನಾಲ್ಕು ಹೆಕ್ಟೇರ್ ಪ್ರದೇಶದಲ್ಲಿ ಹನ್ನೆರಡು ಪಾಯಿಂಟ್ ಎರಡು ನಾಲ್ಕು ಟಿ ಎಂ ಸಿ ನೀರನ್ನ ಹರಿಸುವಂತ ಯೋಜನೆಯೇ ಈ ತುಂಗಾ ಮೇಲ್ದಂಡೆ ಯೋಜನೆ. ಆದ್ರೆ ಇಂಥ ತುಂಗಾ ಮೇಲ್ದಂಡೆ ಯೋಜನೆಯಲ್ಲೂ ಕೂಡ ಅಕ್ರಮ ಕೇಳಿ ಬರ್ತಾ ಇದೆ. ನಾನೀಗಾಗ್ಲೇ ಹೇಳ್ದೆ, ನೀರಾವರಿ ಯೋಜನೆಗಳು ಯಾವೆಲ್ಲ ಇದ್ದಾವೆ ಅಲ್ಲೆಲ್ಲವೂ ಕೂಡ ಅಕ್ರಮ ಕೇಳಿ ಬರ್ತಾ ಇದೆ ಅಂತ. ಯಾಕೆ ಅಂದ್ರೆ ಒಂದು ಕಡೆ ಅಧಿಕಾರಿಗಳ ಶಾಮೀಲು, ಮತ್ತೊಂದು ಕಡೆ ಈ ಕಾಂಟ್ರಾಕ್ಟರ್ಗಳ ಶಾಮೀಲು. ಯೂಶಲಿ ಸರ್ಕಾರದಿಂದ ಇಂಥ ಪ್ರಾಜೆಕ್ಟ್ಗಳಿಗೆ ಒಂದು ಟೆಂಡರ್ ಅನ್ನ ಕರೀತಾರೆ. ಆ ಟೆಂಡರ್ನಲ್ಲಿ ಈ ಪ್ರಾಜೆಕ್ಟ್ಗೆ ಎಷ್ಟೆಲ್ಲ ಖರ್ಚಾಗತ್ತೆ ಅಂತ ಹೇಳಿ ಒಂದು ಪ್ರಪೋಸಲ್ ಅನ್ನ ಇಡ್ತಾರೆ. ಆ ಪ್ರಪೋಸಲ್ ಅನ್ನ ಅನುಮೋದನೆ ಕೊಡಬೇಕಾಗಿದ್ದು ಸರ್ಕಾರ. ಸಚಿವ ಸಂಪುಟದ ಮುಂದೆ ಈ ಪ್ರಪೋಸಲ್ನ ಇಡಬೇಕು, ಅದಕ್ಕೆ ಅನುಮತಿ ನಂತರದಲ್ಲೇ ಪ್ರಾಜೆಕ್ಟ್ನ ಕೈಗೆತ್ತಿಕೊಳ್ಳೋಕ್ಕಾಗೋದು. ಮತ್ತೊಂದು ಕಡೆ ಈ ಪ್ರಾಜೆಕ್ಟ್ಸ್ನಲ್ಲಿ ಅರ್ಧದಲ್ಲೇ ಏನಾದ್ರೂ ಹೆಚ್ಚುವರಿಯಾಗಿ ಹಣ ಅಥವಾ ಇದಕ್ಕೆ ಹಣ ಬೇಕಾಗಿದೆ ಹೆಚ್ಚುವರಿಯಾಗಿ ನಾವ್ ಇದನ್ನ ನಿರ್ಮಿಸ್ಬೇಕಾಗತ್ತೆ ಅಂತ ಹೇಳಿ ಕಾಂಟ್ರಾಕ್ಟರ್ ಅದನ್ನ ಕೊಟ್ರೆ ಅಥವಾ ನೀರಾವರಿ ನಿಗಮ ಅದನ್ನ ಪ್ರಪೋಸಲ್ ಅನ್ನ ಇಟ್ರೆ ಅದನ್ನೂ ಕೂಡ ಸಚಿವ ಸಂಪುಟದ ಮುಂದೆ ಇಟ್ಟು ಅನುಮತಿಯನ್ನ ಪಡೆದುಕೊಂಡ ನಂತರದಲ್ಲೇ ಪ್ರಾಜೆಕ್ಟ್ಸ್ ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಆದ್ರೆ ಈ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ಅದ್ಯಾವುದನ್ನ ಕೂಡ ಇವರು ಪಾಲಿಸಿಲ್ಲ. ಸರ್ಕಾರದ ಅನುಮೋದನೆಯೇ ಇಲ್ಲದೆ ಹೆಚ್ಚುವರಿ ಹಣವನ್ನ ಬಳಸಿಕೊಂಡಿದ್ದಾರೆ. ಕರ್ನಾಟಕ ನೀರಾವರಿ ನಿಗಮ ಕರ್ತವ್ಯ ಲೋಪವನ್ನ ಎಸಗಿದೆ ಅನ್ನುವಂಥ ಆರೋಪ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ನಾನೀಗಾಗ್ಲೇ ಹೇಳ್ದಂತೆ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ಹೆಚ್ಚುವರಿ ಹಣವನ್ನ ಬಳಸಿಕೊಳ್ಳಲಾಗಿದೆ. ಒಂದೋ ಎರಡು ಕೋಟಿ ಅಲ್ಲ, ಏಳ್ನೂರ ಎರಡು ಕೋಟಿ ಹಣವನ್ನ ಹೆಚ್ಚುವರಿಯಾಗಿ ಇದಕ್ಕೆ ಬಳಸಿಕೊಳ್ಳಲಾಗಿದೆ. ಆದ್ರೆ ಈ ಏಳ್ನೂರ ಎರಡು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಏನ್ ಬಳಸ್ಕೊಂಡಿದ್ದಾರೆ ಅದಕ್ಕೆ ಯಾರದ್ದೇ ಅನುಮತಿ ಇಲ್ಲ, ಸರ್ಕಾರದ ಅನುಮತಿಯೂ ಇಲ್ಲ, ಅದನ್ನ ಸಚಿವ ಸಂಪುಟದಲ್ಲಿ ಅನುಮೋದನೆಯೂ ಪಡ್ಕೊಂಡಿಲ್ಲ, ಬಹುಮುಖ್ಯವಾಗಿ ಆರ್ಥಿಕ ಇಲಾಖೆಯೂ ಕೂಡ ಇದಕ್ಕೆ ಅನುಮತಿಯನ್ನೇ ಕೊಟ್ಟಿಲ್ಲ. ಹಾಗಿದ್ರೆ ಯಾರ ಅನುಮತಿಯೂ ಇಲ್ಲದೆ ಯಾಕೆ ಇವರು ಬಳಸ್ಕೊಂಡ್ರು, ಹೇಗೆ ಬಳಸ್ಕೊಂಡ್ರು, ಈ ಹಣ ಎಲ್ಲೆಲ್ಲಿ ಹೋಗಿದೆ, ನಿಜವಾಗ್ಲೂ ಯೋಜನೆಗೆ ಹೋಗಿದ್ಯಾ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಎದ್ದೇಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಿಜೆಪಿ ಸರ್ಕಾರದಲ್ಲಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಕ್ರಮ ನಡೆದಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ congress ನಾಯಕರು ಎತ್ತಿದ್ರು. ಆದ್ರೆ ಅಲ್ಲಿ basavrajbommai ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಈ ತುಂಗಾ ಮೇಲ್ದಂಡೆ ಯೋಜನೆಯನ್ನ ಕೈಗೆತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ನೀರನ್ನ ಹರಿಸೋದಕ್ಕೆ ಆಗ್ತಿರ್ಲಿಲ್ಲ. ಆದ್ರೂ ಕೂಡ ನಮ್ಮ ಸರ್ಕಾರ ಈ ಯೋಜನೆಯನ್ನ ಕೈಗೆತ್ಕೊಂಡಿದೆ, ರೈತರಿಗೆ ಅನುಕೂಲವಾಗುವಂತೆ ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ ವಿನಃ ಇದಕ್ಕೆ ಬೇಕಾದಂತ ಹೆಚ್ಚುವರಿ ಹಣವನ್ನ ಯಾಕೆ ಯೂಸ್ ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ಉತ್ತರವನ್ನೇ ಕೊಟ್ಟಿಲ್ಲ. ಇನ್ನು ಮತ್ತೊಂದು ವಿಚಾರ ಅಂದ್ರೆ, ಒಂದ್ ಕಡೆ ಕರ್ನಾಟಕ ನೀರಾವರಿ ನಿಗಮ ಇಂಥ ಕರ್ತವ್ಯ ಲೋಪ ಎಸಗಿದಾಗ ಜಲಸಂಪನ್ಮೂಲ ಇಲಾಖೆ ಕೂಡ ಅಲ್ಲಿನ ಅಧಿಕಾರಿಯೊಬ್ರು ಯಾಕೆ ನೀವು ಹೆಚ್ಚುವರಿ ಹಣವನ್ನ ಬಳಸ್ಕೊಂಡ್ರಿ, ಆರ್ಥಿಕ ಇಲಾಖೆಗೆ ಇದರ ಬಗ್ಗೆ ಮಾಹಿತಿ ಇತ್ತ, ಅಥವಾ ಇವ್ರು ಯಾವ್ದಾದ್ರು ಅನುಮೋದನೆಯನ್ನ ಪಡ್ಕೊಂಡಿದ್ರಾ, ಇದ್ರ ಬಗ್ಗೆ ಉತ್ತರವನ್ನ ಕೊಡಿ ಅಂತ ಹೇಳಿ ಕೇಳಿದ್ರು. ಆಗ ಆರ್ಥಿಕ ಇಲಾಖೆ ಕೂಡ ಏಳ್ನೂರ ಎರಡು ಕೋಟಿ ಹಣವನ್ನ ಬಳಸ್ಕೊಂಡಿದ್ದಾರೆ ಹೆಚ್ಚುವರಿಯಾಗಿ, ನಮ್ಮ ಅನುಮೋದನೆಯೂ ಕೂಡ ಇಲ್ಲ, ಸರ್ಕಾರದ ಅನುಮೋದನೆಯೂ ಕೂಡ ಇಲ್ಲ, ಯಾಕೆ ಈ ರೀತಿ ಮಾಡಿದ್ರಿ, ಇದಕ್ಕೆ ನಿಜವಾದ ಕಾರಣವನ್ನ ಕೊಡಿ ಅಂತ ಹೇಳಷ್ಟೇ ಹೇಳಿತ್ತು. ಒಂದ್ ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋದ್ರೆ, ತುಂಗಾ ಮೇಲ್ದಂಡೆ ಯೋಜನೆ ಬಗ್ಗೆ ಆರ್ಥಿಕ ಇಲಾಖೆ ಜಸ್ಟ್ ಒಂದು ಟಿಪ್ಪಣಿಯನ್ನ ಕೇಳಿದೆ, ಯಾಕೆ ನೀವು ಹೆಚ್ಚುವರಿಯಾಗಿ ಬಳಸ್ಕೊಂಡ್ರಿ, ಇದಕ್ಕೆ ಒಂದು ರೀಸನ್ಸ್ ಗಳನ್ನ ಕೊಡಿ ಅಂತ ಕೇಳಿತ್ತು. ಆದ್ರೆ ನಾರಾಯಣಪುರ ಎಡದಂಡೆ ಯೋಜನೆಯಲ್ಲಿ ಇದೇ ರೀತಿ ನಾನೂರ ಐವತ್ತು ಕೋಟಿ ಹೆಚ್ಚುವರಿಯಾಗಿ ಇವರು ಬಳಸ್ಕೊಂಡಂತ ಸಂದರ್ಭದಲ್ಲಿ ಆರ್ಥಿಕ ಇಲಾಖೆ ಒಂದು ಸ್ಟ್ರಾಂಗ್ ಡಿಸಿಷನ್ ಬಂದಿತ್ತು. ಇದರಲ್ಲಿ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂತ ಅಧಿಕಾರಿಗಳ ಬಗ್ಗೆ ಕ್ರಮ ವಹಿಸೋದು, ಜೊತೆಗೆ ಎಲ್ಲೆಲ್ಲಿ ಹೋಯ್ತು ಈ ಹಣದ ಬಗ್ಗೆ ಅನ್ನುವಂತ ಮಾಹಿತಿಯನ್ನ ಕೂಡ ಪಡೆದುಕೊಂಡಿತ್ತು. ಇಲ್ಲಿ ಎದ್ದೇಳ್ತಾ ಇರುವಂತಹ ಪ್ರಶ್ನೆ ಏನಂದ್ರೆ, ನಾರಾಯಣಪುರ ಎಡದಂಡೆ ಯೋಜನೆಗೆ ಆರ್ಥಿಕ ಇಲಾಖೆ ತೋರಿಸಿದಂತ ಆ ಗಂಭೀರತೆ ಯಾಕೆ ತುಂಗಾ ಮೇಲ್ದಂಡೆ ಯೋಜನೆಗೆ ತೋರಿಸಿಲ್ಲ? ಇಲ್ಲಿ ಜಸ್ಟ್ ಅವರು ರೀಸನ್ಸ್ ಗಳನ್ನ ಕೇಳಿದ್ದಾರೆ. ಹಾಗಿದ್ರೆ ಈ ಏಳ್ನೂರ ಎರಡು ಕೋಟಿ ಹಣ ಏನಿದೆ ಅದರ ಬಗ್ಗೆ ಅಥವಾ ಅಲ್ಲಿ ಶಾಮೀಲಾಗಿರುವಂತಹ ಅಧಿಕಾರಿಗಳ ಬಗ್ಗೆ ಯಾಕೆ ಇವರು ಮಾಹಿತಿಯನ್ನ ಕೇಳಿಲ್ಲ, ಅವರ ವಿರುದ್ಧ ಕ್ರಮ ಜರುಗಿಸೋದಕ್ಕೆ ಯಾಕೆ ಇವರು ಇನ್ಫಾರ್ಮೇಶನ್ ತೆಗೆದುಕೊಳ್ಳಿಲ್ಲ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಎದ್ದೇಳ್ತಾ ಇದೆ. ಅದರ ದಾಖಲೆ ಕೂಡ ನಮಗೆ ಲಭ್ಯ ಆಗಿದೆ. ತುಂಗಾ ಮೇಲ್ದಂಡೆ ಯೋಜನೆ ಬಗ್ಗೆ ಎಷ್ಟು ಹಣ ಇದಕ್ಕೆ ನಿಗದಿಯಾಗಿತ್ತು, ಅನುಮೋದನೆಯನ್ನ ತೆಗೆದುಕೊಂಡಿದ್ರು, ಎಷ್ಟು ಹೆಚ್ಚುವರಿಯಾಗಿ ಹಣವನ್ನ ಇವರು ಬಳಸಿಕೊಂಡಿದ್ದಾರೆ, ಇದಕ್ಕೆ ಅನುಮೋದನೆ ಯಾಕೆ ಸಿಕ್ಕಿಲ್ಲ, ಆರ್ಥಿಕ ಇಲಾಖೆಯ ಒಪಿನಿಯನ್ ಏನು, ಜಲಸಂಪನ್ಮೂಲ ಅಧಿಕಾರಿಗಳು ಏನ್ ಹೇಳಿದ್ರು, ಇದೆಲ್ಲದರ ಬಗ್ಗೆ ಖುದ್ದು the file R T I ನಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಹಾಕಿ ಮಾಹಿತಿಯನ್ನ ಪಡೆದುಕೊಂಡಿದೆ. ಅದರ ದಾಖಲೆ ಕೂಡ the file ಬಳಿ ಇದೆ. ಇಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಜಸ್ಟ್ ರೀಸನ್ಸ್ ಗಳನ್ನ ಕೇಳಿದೆ, ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ರು ಅನ್ನೋದನ್ನ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಇದನ್ನ ಸೀರಿಯಸ್ ಆಗಿ ಆರ್ಥಿಕ ಇಲಾಖೆ ತೆಗೆದುಕೊಂಡಿಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳುತ್ತೆ. ಒಂದ್ ಕಡೆ ಸರ್ಕಾರದ ಅನುಮತಿ ಇಲ್ಲ, ಆರ್ಥಿಕ ಇಲಾಖೆ ಅನುಮತಿ ಇಲ್ಲ, ಯಾರದ್ದೇ ಅನುಮೋದನೆ ಇಲ್ಲದೆ ಈ ಪ್ರಾಜೆಕ್ಟ್ ಅನ್ನ ಹೆಚ್ಚುವರಿಗೆ ಹಣವನ್ನ ಬಳಸ್ಕೊಂಡಿದೆ ಕರ್ನಾಟಕ ನೀರಾವರಿ ನಿಗಮ. ಇದರ ಜೊತೆಗೆ ಮತ್ತೊಂದು ಎಡವಟ್ಟನ್ನ ಮಾಡ್ಕೊಂಡಿರೋದು ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತನೇ ವರ್ಷದವರೆಗೆ ಈ ಯೋಜನೆಗೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಹಣವನ್ನ ಇವರು ತೆಗೆದುಕೊಂಡಿದ್ದಾರೆ. ಆಗಲೇ ಆರ್ಥಿಕ ಇಲಾಖೆ ಸಾರಿ ಸಾರಿ ಹೇಳಿತ್ತು ನಿಗಮಕ್ಕೆ, ನೀವು ಹೆಚ್ಚುವರಿ ಹಣವನ್ನ ಯಾಕೆ ಬಳಸ್ಕೊಂಡಿದ್ದೀರಾ, ಇದರ ರಿವೈಸ್ಡ್ ವರ್ಷನ್ ಅನ್ನ ನಮಗೆ ಕೊಡಿ, ಪರಿಷ್ಕೃತ ಜಾರಿ ಏನಿದೆ, ಹಣ ಏನಿದೆ ಅದ್ರ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಸಾರಿ ಸಾರಿ ಹೇಳಿತ್ತು. ಇಲ್ಲಿ ಒಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ, ಎಷ್ಟು ಹಣ ಆಗಿತ್ತು, ಎಷ್ಟು ಹಣ ಹೆಚ್ಚುವರಿಯಾಗಿ ಇವರು ಖರ್ಚನ್ನ ಮಾಡಿದ್ದಾರೆ. ಆಗ್ಲೂ ಕೂಡ ಆರ್ಥಿಕ ಇಲಾಖೆ ಮತ್ತೆ ಗಮನಕ್ಕೆ ತಂದಿತ್ತು, ನೀವು ಇದರ ಬಗ್ಗೆ ಮಾಹಿತಿಯನ್ನ ಕೊಡಿ, ಸಚಿವ ಸಂಪುಟದಲ್ಲಿ ಅನುಮೋದನೆಯನ್ನ ತೆಗೆದುಕೊಳ್ಳಿ ಅಂತ. ಆದ್ರೆ ನಿಗಮ ಇದ್ಯಾವುದಕ್ಕೂ ಕೇರ್ ಮಾಡಿರ್ಲಿಲ್ಲ. ಅನುಮೋದಿತ ಮೊತ್ತ ಎರಡು ಸಾವಿರದ ಐನೂರ ಅರವತ್ತೊಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ, ಆದ್ರೆ ಖರ್ಚಾಗಿದ್ದು ಎರಡು ಸಾವಿರದ ಏಳ್ನೂರ ಎಂಬತ್ತೆರಡು ಕೋಟಿ. ಇಲ್ಲಿ ವ್ಯತ್ಯಾಸ ಇನ್ನೂರ ಇಪ್ಪತ್ತು ಕೋಟಿ ಬರ್ತಾ ಇತ್ತು. ಆದ್ರೆ ಈ ಇನ್ನೂರ ಇಪ್ಪತ್ತು ಕೋಟಿಯನ್ನ ಬಳಸ್ಕೊಂಡಂತ ನೀರಾವರಿ ನಿಗಮ ಇಲ್ಲೂ ಕೂಡ ಯಾರದೇ ಅನುಮೋದನೆಯನ್ನ ಪಡೆದಿರಲಿಲ್ಲ. ಆಗ ಆರ್ಥಿಕ ಇಲಾಖೆ ಕೂಡ ನೀವು ಇಂತಿಷ್ಟು ಹೆಚ್ಚುವರಿಯಾಗಿ ಹಣವನ್ನ ತೆಗೆದುಕೊಂಡಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಿ, ಯಾಕೆ ಹೆಚ್ಚುವರಿಯಾಗಿ ಬಳಸ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಕಾರಣ ಕೊಡಿ ಅಂತ ಹೇಳಿ ಕೂಡ ಕೇಳಿತ್ತು. ಆದ್ರೆ ಎಲ್ಲೂ ಕೂಡ ನೀರಾವರಿ ನಿಗಮ ಇದಕ್ಕೆ ಕಾರಣಗಳನ್ನ ಒದಗಿಸಿರ್ಲಿಲ್ಲ. ಒಂದು ಕಡೆ ಕರ್ತವ್ಯ ಲೋಪ ಎಸಗಿದಂಥ ಕರ್ನಾಟಕ ನೀರಾವರಿ ನಿಗಮ ಯಾವುದೇ ಅನುಮೋದನೆಯನ್ನ ಪಡ್ಕೊಂಡಿಲ್ಲ. ಮತ್ತೊಂದು ಕಡೆ ಆರ್ಥಿಕ ಇಲಾಖೆ ಇದಕ್ಕೆ ಬೇಕಾದಂತ ಸಕಾರಣಗಳನ್ನ ನೀಡಿ, ಈ ಹಿಂದೆಯೂ ಕೂಡ ನೀವು ಹೆಚ್ಚುವರಿ ಹಣವನ್ನ ಬಳಸ್ಕೊಂಡಿದ್ರಿ, ಅದರ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಆರ್ಥಿಕ ಇಲಾಖೆ ಕೇಳಿದ್ರೂ ಸಹ ಇದರ ಬಗ್ಗೆ ಗಮನ ಹರಿಸಿದಂತ ಕರ್ನಾಟಕ ನೀರಾವರಿ ನಿಗಮ. ಇದೆರಡರ ನಡುವೆ ಸಚಿವರು ಕೂಡ ತಪ್ಪನ್ನ ಮಾಡಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ನೀರಾವರಿ ಸಚಿವರಾಗಿದ್ದು govindkarajola ಅವರು. ಅವರು ಆರ್ಥಿಕ ಇಲಾಖೆ ಏನ್ ಟಿಪ್ಪಣಿಯನ್ನ ಬರೆದಿತ್ತಲ್ಲ, ನೀವು ಹೆಚ್ಚುವರಿಯಾಗಿ ಹಣವನ್ನ ಬಳಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ, ಯಾಕೆ ಹಣ ಹೆಚ್ಚುವರಿಯಾಗಿ ಬಳಸ್ಕೊಂತಿದ್ದೀರಾ, ಯಾವ್ಯಾವುದಕ್ಕೆ ಬಳಸ್ಕೊಳ್ತಿದ್ದೀರಾ ಅಂತ ಹೇಳಿ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಬರ್ದಿತ್ತಲ್ಲ ಲೆಟರ್, ಆ ಲೆಟರ್ ಅನ್ನ ಓದದೆ ಗಮನವನ್ನ ವಹಿಸದೆ govindkarajola ಅವರು ಇದಕ್ಕೆ ಸಹಿಯನ್ನ ಮಾಡ್ಬಿಟ್ಟಿದ್ದಾರೆ, ಅನುಮತಿಯನ್ನ ಕೊಟ್ಬಿಟ್ಟಿದ್ದಾರೆ. ಹೇಗೆ ಅನುಮತಿಯನ್ನ ಕೊಟ್ರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳುತ್ತೆ. ಒಂದು ಕಡೆ ನೀರಾವರಿ ನಿಗಮ, ಮತ್ತೊಂದು ಕಡೆ ಆರ್ಥಿಕ ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ಹಾಗೆ ಸಚಿವರ ಗಮನ ವಹಿಸದೆ ಇದೆಲ್ಲದರ ನಡುವೆ ಒಂದು ಟ್ವೀಟ್ ಸಮನ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆಯುತ್ತೆ. ಎಐಸಿಸಿ ಕರ್ನಾಟಕ ಉಸ್ತುವಾರಿಯಾಗಿದ್ದಂಥ ಸುರ್ಜೇವಾಲಾ ಅವರು ಟ್ವೀಟ್ನಲ್ಲಿ the file ವರದಿಯನ್ನ ಲಗತ್ತಿಸಿ ಅಟ್ಯಾಚ್ ಮಾಡಿ ಬಿಜೆಪಿ ಸರ್ಕಾರಕ್ಕೆ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಮತ್ತೊಂದು ದಿನ ಮತ್ತೊಂದು ಅಕ್ರಮ ಅನ್ನುವಂತ ಹೆಡ್ಲೈನ್ ಮೂಲಕ ಏಳ್ನೂರ ಎರಡು ಕೋಟಿಯನ್ನ ಯಾರ ಅನುಮೋದನೆಯೂ ಇಲ್ಲದೆ ಹೇಗೆ ಇವರು ಖರ್ಚನ್ನ ಮಾಡ್ಕೊಂಡ್ರು, ಇದನ್ನ ಖರ್ಚು ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಒಂದು ರೀತಿ ಟಕ್ಕರ್ ಕೊಡುವಂತೆ ಆಗಿನ ಮುಖ್ಯಮಂತ್ರಿ ಆಗಿದ್ದಂಥ basavrajbommai ಅವರು ಅದಕ್ಕೆ ರಿಪ್ಲೈ ಅನ್ನ ಕೊಟ್ಟು, ಇದು ನಮ್ಮ ಅವಧಿಯಲ್ಲಿ ಆಗಿಲ್ಲ, ನಿಮ್ಮದೇ ಜಲಸಂಪನ್ಮೂಲ ಸಚಿವರಾಗಿದ್ದಂಥ ಡಿ ಕೆ ಶಿವಕುಮಾರ್ ಅವರ ಕಾಲದಲ್ಲಿ ಆಗಿದ್ದು ಏಳ್ನೂರ ಎರಡು ಕೋಟಿ ಅವರಿದ್ದಂಥ ಸಮಯದಲ್ಲೇ ಹೆಚ್ಚುವರಿಯಾಗಿ ಬಳಸ್ಕೊಂಡಿದ್ದಾರೆ ಅನ್ನುವಂಥ ಪ್ರತಿಯುತ್ತರವನ್ನ ಕೊಡ್ತಾರೆ. ಈ ಟ್ವೀಟ್ ಸಮರದ ನಡುವೆ ನಮಗೆ ಸಿಕ್ಕಂತ ದಾಖಲೆಯ ಪ್ರಕಾರ ಇದು ನಡೆದಿರೋದು ಬಿಜೆಪಿಯ ಅವಧಿಯಲ್ಲಿ. ಏಳ್ನೂರ ಎರಡು ಕೋಟಿ ಹಣ ಹೆಚ್ಚುವರಿಯಾಗಿ ಬಳಸ್ಕೊಂಡಿದ್ದಾರೆ. ಕರ್ನಾಟಕ ನೀರಾವರಿ ನಿಗಮ ಇದಕ್ಕೆ ಬೇಕಾದಂತ ಕಾರಣಗಳನ್ನೇ ಕೊಟ್ಟಿಲ್ಲ. ಕಾಂಟ್ರಾಕ್ಟರ್ಗಳ ಜೊತೆ ಅಧಿಕಾರಿಗಳು ಶಾಮೀಲಾಕೊಂಡು ಈ ಹೆಚ್ಚುವರಿ ಹಣವನ್ನ ಲೂಟಿ ಮಾಡಿದ್ದಾರೆ. ಹೇಗೆ ಈ ಯೋಜನೆಗೆ ಇವರು ಹೆಚ್ಚುವರಿ ಹಣವನ್ನ ಬಳಸಿದ್ದಾರೆ ಅನ್ನುವಂಥ ಯಾವುದೇ ರಿವೈಸ್ಡ್ ವರ್ಷನ್ ಅನ್ನ ಕೂಡ ಇಲ್ಲಿವರೆಗೂ ಸಲ್ಲಿಸಿಲ್ಲ. ಆರ್ಥಿಕ ಇಲಾಖೆ ಕೂಡ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿಲ್ಲ. ಒಂದು ಕಡೆ ನೀರಾವರಿ ನಿಗಮ ಅನುಮೋದನೆಯನ್ನ ಪಡೆದುಕೊಳ್ಳದೇ ಇರೋದು, ಇನ್ನೊಂದು ಕಡೆ ಸಚಿವರು ಆರ್ಥಿಕ ಇಲಾಖೆ ಕೊಟ್ಟಂತ ಟಿಪ್ಪಣಿಯನ್ನ ಗಮನ ವಹಿಸದೆ ಅನುಮೋದನೆಯನ್ನ ಕೊಡೋದು, ಮತ್ತೊಂದು ಕಡೆ ಆರ್ಥಿಕ ಇಲಾಖೆ ಈ ಹಿಂದೆ ನಾರಾಯಣಪುರ ಎಡದಂಡೆ ಯೋಜನೆ ಬಗ್ಗೆ ತೆಗೆದುಕೊಂಡಂತ ಸೀರಿಯಸ್ನೆಸ್ನ ಈ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ತೆಗೆದುಕೊಳ್ಳದೇ ಇರೋದು, ಇದೆಲ್ಲದರ ನಡುವೆ ತುಂಗಾ ಮೇಲ್ದಂಡೆ ಯೋಜನೆಯಲ್ಲಿ ಭಾರೀ ಅಕ್ರಮ ನಡೆದಿದೆ ಅನ್ನೋದು ಸದ್ಯ ಈ ದಾಖಲೆಯೇ ಹೇಳ್ತಾ ಹೋಗ್ತಾ ಇದೆ. ಫಿನಾನ್ಸ್ ಡಿಪಾರ್ಟ್ಮೆಂಟ್, ಜಲಸಂಪನ್ಮೂಲ ಇಲಾಖೆ ಎಷ್ಟೇ ಕೇಳಿದ್ರೂ ಕೂಡ ಯಾವುದೇ ವಿಚಾರದ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳದೆ ಇರುವಂತ ಆರ್ಥಿಕ ಇಲಾಖೆ ಪ್ರತಿ ವಿಚಾರದಲ್ಲೂ ಕೂಡ ಆರ್ಥಿಕ ಇಲಾಖೆ ಲಾಭ ನಷ್ಟವನ್ನ ನೋಡುತ್ತೆ, ಎಷ್ಟು ಹೆಚ್ಚುವರಿಯಾಗಿ ನಷ್ಟ ಆಗ್ತಾ ಇದೆ ಅಂತ ಹೇಳಿ ಗಮನ ವಹಿಸುತ್ತೆ, ಇದಕ್ಕೆ ಆನ್ಸರ್ ಅನ್ನ ಕೇಳುತ್ತೆ, ಆದ್ರೂ ಕೂಡ ಸುಮ್ಮನೆ ಕೂತಿದೆ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದಲ್ಲಿ ನಮಗೆ ಒಂದು ಸಣ್ಣ ದೇಣಿಗೆಯ ಮೂಲಕ ನಮ್ಮ ಬೆನ್ನನ್ನು ತಟ್ತೀರಾ ಅಂತ ಹೇಳಿ ಭಾವಿಸಿದ್ದೀನಿ. ಸಂಚಿಕೆಯ ಡಿಸ್ಕ್ರಿಪ್ಷನ್ನ ಕೊನೆಯಲ್ಲಿ ಒಂದು ಕ್ಯೂ ಆರ್ ಕೋಡನ್ನು ಡಿಸ್ಪ್ಲೇ ಮಾಡಿದ್ದೀವಿ, ಅದನ್ನು ಸ್ಕ್ಯಾನ್ ಮಾಡೋ ಮೂಲಕ ನೀವು ನಮಗೆ ದೇಣಿಗೆಯನ್ನು ಅರ್ಪಿಸಬಹುದು. ನಮಸ್ಕಾರ.